ಆ, ನಮಸ್ಕಾರ ಪ್ರಿಯ ವೀಕ್ಷಕರೇ, ಇಂದು ನಾವು ಕರ್ನಾಟಕ ರಾಜ್ಯದ ಬೆಳಗಾವಿ ಜಿಲ್ಲೆಯ ಚಳಿಗಾಲ ಅಧಿವೇಶನಕ್ಕೆ ನಾವು ಬಂದಿದ್ದೀವಿ.
ಲಡ್ಕಿ ಲಡ್ಡು ಅಂತ ವಿಶೇಷವಾಗಿ ತರ್ತಿದ್ದಾರೆ ಯೂಟ್ಯೂಬ್. ಐನೂರು ಆರ್ನೂರು ಲಕ್ಷ.
ನಮ್ಮ ಜೊತೆಯಲ್ಲಿ ಆ, ಈ ಕರ್ನಾಟಕ ಕಾರ್ಯನಿರತ ಪತ್ರಕರ್ತ ಧ್ವನಿಯ ಧಾರವಾಡ ಜಿಲ್ಲಾ ಅಧ್ಯಕ್ಷರಾದಂತ ಸಂಗನಗೌಡ ಪಾಟೀಲ್ ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವರ ಅಹವಾಲು ಕೇಳೋಣ. ನಮಸ್ತೆ ಸರ್.
ನಮಸ್ಕಾರ. ಇವತ್ತಿನ ದಿವಸ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ಸನ್ಮಾನ್ಯ ರಾಜ್ಯಾಧ್ಯಕ್ಷರಾದಂತ ಮಲ್ಲಿಕಾರ್ಜುನ್ ಬಂಗ್ಲೆ ಸರ್ ಅವರು ಹಾಗೂ ನಮ್ಮ ಗೌರವಾನ್ವಿತ ಕಾನಿಪ ಧ್ವನಿದ ರಾಜ್ಯ ಉಪಾಧ್ಯಕ್ಷರು S S Patil sir doctor ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಇವತ್ತಿನ ದಿವಸ ಎಲ್ಲಾ ಪತ್ರಕರ್ತರಿಗೂ ನ್ಯಾಯವನ್ನು ಕೊಡಿಸಬೇಕು. ಎಲ್ಲರಿಗೂ ಯ- ಕೆಲವೊಂದಿಷ್ಟು ಅಂದ್ರೆ ಹನ್ನೆರಡು ಯೋಜನೆಗಳನ್ನ ಹಾ- ಹಾಕೊಂಡು ಅಂದ್ರೆ ಎಲ್ಲಾ ಪತ್ರಕರ್ತರಿಗೂ ಬಸ್ ಪಾಸ್ ಇರ್ಬೋದು, ಮತ್ತೊಳ್ಳೆ ಉಚಿತವಾಗಿ ಟೋಲ್ ಫ್ರೀ ಆಗುವಂತದ್ದಿರ್ಬೋದು, ಕೆಲವೊಂದಿಷ್ಟು ಅಂದ್ರೆ ಹನ್ನೆರಡು ಯೋಜನೆಗಳನ್ನ ಹಾಕೊಂಡು ಇವತ್ತಿನ ದಿವಸ ಹೋರಾಟವನ್ನು ಸುವರ್ಣಸೌಧದಲ್ಲಿ ಹಾಕಿಕೊಂಡಿರುವುದರಿಂದ ನಮ್ಮ ಪತ್ರಕರ್ತರಿಗೆ ಸ್ಪಂದಿಸಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಮತ್ತ ಈ ವಾರ್ತಾ ಇಲಾಖೆ ಸಚಿವರಾಗಿ ಕೂಡ ಸಹಿತ ಅವರ ಕಾರ್ಯನಿರ್ವಹಿಸುತ್ತಿದ್ದಾರೆ. ನಮ್ಮ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಗೆ ಸ್ಪಂದಿಸಿ ಅವರು ನೇರವಾಗಿ ಅವರಿಗೆ ತಿಳಿಸೋದೇನಂತಂದ್ರ, ನಮ್ಮ ಸಂಘಟನೆದವ್ರಿಗೆ ಆತು, ಎಲ್ಲ ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂತ ಎಲ್ಲಾ ಪತ್ರಕರ್ತರು ಅನುಕೂಲ ಆಗುವ ರೀತಿಯೊಳಗೆ ಸತತ ನಾಲ್ಕು ವರ್ಷದಿಂದ ನಾವು ಹೋರಾಟ ಮಾಡ್ಕೊತ ಬಂದ್ರು ಸಹಿತ ಸ್ಪಂದಿಸ್ತಿಲ್ಲ. ಹಾಗಾಗಿ ಈ ಕರ್ನಾಟಕ ಸರ್ಕಾರದ ಸ್- ಮಾನ್ಯ ಸಿದ್ದರಾಮಯ್ಯನವರು ಕಣ್ಣು ತೆರೆಯುವ ಹಾಗೆ ನಾವೆಲ್ಲ ಪತ್ರಕರ್ತರು ಅವರ ಬಗ್ಗೆ ಯಾವ ರೀತಿ ಬರಿಬೇಕನ್ನೋದ್ರ ಬಗ್ಗೆ ನಾವು ಮುಂದಿನ ದಿನಮಾನಗಳಲ್ಲಿ ಎಚ್ಚೆತ್ತುಕೊಳ್ಬೇಕಾದಂತ ಪರಿಸ್ಥಿತಿ ಇವತ್ತು ಬಂದಿದೆ. ಹಾಗಾಗಿ ಇದೇ ರೀತಿಯಾಗಿ ಅವರು ನಮಗೆ ಸತಾಯಿಸ್ಕೊಂತ ಹೋದರೆ ಈ- ಇದನ್ನ ಅವ್ರಿಗೆ ಏನ್ ಮಾಡ್ಬೇಕು ಅನ್ನೋಂಥದ್ದು ಮುಂದಿನ ದಿನಮಾನಗಳಲ್ಲಿ ಕಾನೂನು ಹೋರಾಟ ಇರ್ಬೋದು, ನ್ಯಾಯಯುತವಾದ ಹೋರಾಟವನ್ನು ಹಮ್ಮಿಕೊಳ್ಳೋದು ಯಾವುದು ಹಿನ್ನಡೆ ಆಗ್ತಂತದ್ದಿಲ್ಲ. ಆದ್ದರಿಂದ ಇನ್ನು ಕೆಲವೇ ದಿನಗಳಲ್ಲಿ ಅವರು ನಮಗೆ ಈ ನಮ್ಮ ಆಶ್ವಾಸನೆಯನ್ನ ಈಡೇರಿಸ್ತಾರನ್ನುವಂತ ಒಂದು ವಿಶ್ವಾಸ ಮೇಲೆ ನಾವು ಅವರಿಗೆ ಸ್ಪಂದಿಸಿ ನನ್ನ ಎರಡು ಮಾತುಗಳನ್ನ ಇಲ್ಲೇ ವಿರಾಮ ಕೊಡ್ತೇನೆ.
ಸರ್, ಇನ್ನೊಂದು ಟೋಲ್ ಬಗ್ಗೆ ಹೇಳ್ತೀನಿ.
ಟೋಲ್ ಬಗ್ಗೆ ಟೋಲ್ ಬಗ್ಗೆ ರಾಜ್ಯಾಧ್ಯಕ್ಷರೇ.
ಹಾ ಸರ್, ಸರ್, ಈಗ ನಾವು ಬ- ಬ- ಹಲವಾರು ಪತ್ರಕರ್ತರು ಹೇಳಿ ಸರ್, ತಮ್ಮ ತಮ್ಮ ಊರ್ಲಿಂದ ನಾವು ತೆರಳ್ಬೇಕಂತ ಹೇಳಿದ್ರೆ ಟೋಲ್ ಒಳಗೆ ನಮ್ಗೆ ಫ್ರೀ ಮಾಡ್ಲಿಲ್ಲ, ನಮ್ ಬಗ್ಗೆ ಸರಿಯಾದ ಸರಿಯಾದ ವರ್ತನೆ ಮಾಡ್ಲಿಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್.
ಹಾ ರೀ. ಹಾ ರೀ.
ಅದ್ರ ಬಗ್ಗೆ ನೀವು ಸ್ವಲ್ಪ ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ನಮ್ಮ ರಾಜ್ಯಾಧ್ಯಕ್ಷರನ್ನ ಅದರ ಬಗ್ಗೆ ಮಾತಾಡ್ತಾರೆ.
ಸರ್, ಟೋಲಿಗೆ ಸಂಬಂಧಪಟ್ಟಂಗೆ ಸೆಂಟ್ರಲ್ ಗೌರ್ಮೆಂಟ್ ವ್ಯಾಪ್ತಿಯಲ್ಲಿ ಇರೋದ್ರಿಂದ ಬಹಳಷ್ಟು ನಾವು ಪತ್ರ ಮುಖೇನ ಆ ವಿಚಾರದಲ್ಲಿ ನಾವು ಹೋಗ್ಬೇಕಾಗಿದೆ. ಈವನ್ ನಮ್ಮ ಅಕ್ರಿಡೇಷನ್ ಇದ್ರು ಕೆಲವು ಕಡೆ ಟೋಲ್ ಬಿಡ್ತಾ ಇಲ್ಲ, ತೊಂದರೆ ಮಾಡ್ತಾ ಇದ್ದಾರೆ. ಕೆಲವು ಸಂಘಟನೆಗಳ ಹೆಸರು ಹೇಳಿದ್ರೆ ಭಯದಿಂದ ಬಿಡ್ತಾ ಇದ್ದಾರೆ ಹೊರತು ಅದಕ್ಕೆ ಯಾವ್ಯಾವ ಅಡ್ಡಿ ತರ್ತಾ ಇದ್ದಾರೆ. ಇದಕ್ಕ ಕಾನೂನು ವ್ಯಾಪ್ತಿಯಲ್ಲಿ ಏನಿದೆ ಅಂತ ನೋಡ್ಕೊಂಡು ಮುಂದಿನ ದಿನ ನಮ್ಮ ಕಾನಿಪ ಧ್ವನಿಯಿಂದ ಸಮಗ್ರವಾಗಿ ಅದರ ಬಗ್ಗೆ ವಿಶೇಷವಾಗಿ ಕಾಳಜಿ ವಹಿಸಿ ಮುಂದಿನ ದಿನ ಹೋರಾಟ ಸಾಗ್ತೈತೆ ಅಂದ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.